ವಿಜಯ್ ಅಂದ್ರೆ ಉಲ್ಟಾ, ಉಲ್ಟಾ ಅಂದ್ರೆ ವಿಜಯ್.
ಎಲ್ಲದಕ್ಕೂ ಒಂಥರ ಉಲ್ಟಾ ಯೋಚನೆ ಮಾಡೋ ಪರಿಸ್ಥಿತಿ ಬಂದ್ಬಿಟ್ಟಿದೆ.
ಸ್ಕ್ರಿಪ್ಟ್ ಕೊಟ್ಟ ತಕ್ಷಣ ತೂಕ ಹಾಕ್ತಿರಂತ.
ಸ್ಕ್ರಿಪ್ಟ್ ಹೆಂಗಿರುತ್ತೆ ಅಂದ್ರೆ ಹನ್ನೆರಡು, ಹದಿಮೂರು, ಹದಿನಾಲ್ಕು ಪೇಜ್ ಬಂದ್ಬಿಡುತ್ತೆ. ಒಂದ್ ನಾಲ್ಕು ಪೇಜ್ ಎಲ್ಲಿ ತೆಗಿಬೇಕು ಅಂತ ಪ್ಲಾನ್ ಮಾಡ್ತಿರ್ತೀನಿ.
ವಿಜಯ್ ಸರ್ ಸುಪ್ರಭಾತ ಮಾತಾಡ್ತಾರೆ ಅಂತ.
ನನ್ನ ಮಕ್ಕಳ ಮಾಡಿ ಸಾಯಿರಿ ಹಂಗೆ ಹಿಂಗೆ ಅಂತ ಬೈದು, ಇನ್ನೊಂದೆರಡು ಪದಗಳನ್ನೆಲ್ಲ ಸೇರಿಸಿ ಬೈದು ಮಾಡಿದ್ನೇ ಮಾಡಿ ಮಾಡಿ ಒಂದೊಂದ್ಸಲ ಬೋರ್ ಅನ್ಸುತ್ತೆ. ಆ ಪಂಚ್ಗಳು ವರ್ಕ್ ಆಗ್ತಿದ್ಯಾ ಇಲ್ವಾ ಅಂತ ಅನಲೈಸ್ ಮಾಡೋಕ್ಕಾಗಲ್ಲ ಅಷ್ಟೇ.
ನಾನು ಈ ವಿಷಯದಲ್ಲಿ ಬೇರೆಯವ್ರಿಗಿಂತ ಡಿಫ್ರೆಂಟ್ ಇದೀನಪ್ಪ.
ಮೊಂಡು ವಾದ ಮಾಡ್ತೀನಿ, ಅದೊಂದು ಡಿಫ್ರೆಂಟು. ಆ ಮೊಂಡು ವಾದದಲ್ಲಿ ಗೆಲ್ತೀನಿ.
ವಿಜಯ್ ಸರ್ ವೀಕ್ನೆಸ್ ಏನು, ಸ್ಟ್ರೆಂತ್ ಏನು?
ವೀಕ್ನೆಸ್ ಏನು ಅಂತ ನನಗೂ ಗೊತ್ತಿಲ್ಲ, ಹುಡುಕ್ತಿದ್ದೀನಿ. ಸ್ಟ್ರೆಂತ್ ಏನು ಅಂತಾನೂ ಗೊತ್ತಿಲ್ಲ, ಅದನ್ನು ಹುಡುಕ್ತಿದ್ದೀನಿ. ವಿಧಾನಸೌಧ ಮುಂದೆ ಕಾಣೋ ಮೂರು ಸಿಂಹಗಳಾದ್ರೆ ಕಾಣದೇ ಇರೋ ನಾಲ್ಕನೇ ಸಿಂಹನೇ ಕಾಣೋ ಈ ಪೊಲೀಸ್ ಬಾಲ್, ಪ್ಲಾಸ್ಟಿಕ್ ಬಾಲ್.
ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಮಜಾಗರ್ ತ್ರಿಷಾ ರಮೇಶ್. ಇವತ್ತು ತೆರೆ ಹಿಂದೆ ಕೆಲಸ ಮಾಡೋರ್ನ ನಾವಿವತ್ತು ತೆರೆ ಮುಂದೆ ಕರ್ಕೊ ಬಂದಿದೀವಿ. ಅವರೇ ನಮ್ಮ ಆ, ವಿಜಯ್ ಶೆಟ್ಟಿ ಸರ್ ಅವರು. ಅವ್ರ ಜೊತೆ ಇವತ್ತು ಮಜವಾಗಿರೋ ಹರಟೆ ಹೊಡೆಯೋಣ. ಹಾಗೆ ತೆರೆ ಹಿಂದೆ ಅವರೆಲ್ಲ ಎಷ್ಟೆಲ್ಲ ಕೆಲಸ ಮಾಡ್ತಾರೆ, ನಮ್ಮನ್ನ ಮನೋರಂಜನೆ ಕೊಡೋಕೆ ಅವ್ರು ಯಾವ್ಯಾವ ರೀತಿ ತಯಾರಿ ನಡೆಸ್ತಾರೆ ಅಂತ ಅವ್ರ ಮೂಲಕನೇ ತಿಳ್ಕೊಳ್ಳೋಣ. ನಮಸ್ತೆ ಸರ್.
ನಮಸ್ಕಾರ ಮೇಡಮ್.
ಹೆಂಗ್ ನಡೀತಾ ಇದೆ ಕೆಲಸ?
ಈಗ ಜಿ ಎಂಟರ್ಟೈನರ್ಸ್ ಅನ್ನೋ ಶೋ ಬರ್ತಿದೆ, ಅದು ಬಿಗ್ ಬಾಸ್ ಅಪೋಸಿಟ್ ಬರ್ತಿದೆ, ಚೆನ್ನಾಗಿ ನಡೀತಾ ಇದೆ.
ಸರ್, ಇದ್ರ ಮೇಲೆ ಆಸಕ್ತಿ ಬಂದಿದ್ ಹೇಗೆ?
ಈ ಟೆಕ್ನಿಕಲ್ ಫೀಲ್ಡ್ ಮೇಲೆ ಇಲ್ಲ, ಆಕ್ಚುಲಿ ನನಗೆ ನಟನಾಗಬೇಕು ಅನ್ನೋ ಆಸೆ ಇತ್ತು.
ಹಾ ಹಾ
ಅಂದ್ರೆ ನಮ್ಮ ಅತ್ತಿಗೆ ನಟಿ, ಕಂಠದಾನ ಕಲಾವಿದೆ, ನಿರ್ದೇಶಕಿ, ಎರಡು ಸಿನಿಮಾನ ನಿರ್ದೇಶನ ಮಾಡಿದ್ದಾರೆ. ಅಣ್ಣನೂ ತಿ ಅಂದ್ರೆ ಇಬ್ರು ರಂಗಭೂಮಿಯಿಂದನೇ ಬಂದವರು. ಅಣ್ಣನೂ ರಂಗಭೂಮಿಯಲ್ಲಿದ್ದವರು, ಆರ್ಟ್ ಡೈರೆಕ್ಟರ್ ಕೆಲಸ ಮಾಡ್ತಿದ್ದಾರೆ. ಆಮೇಲೆ ನಟನಾಗೂ ಇದ್ರು, ನಿರ್ದೇಶಕನಾಗೂ ನಾಟಕಗಳನ್ನ ಮಾಡ್ತಿದ್ದಾರೆ. ಅವ್ರನ್ನ ನೋಡಿ ಇನ್ಸ್ಪೈರ್ ಆಗಿ ನಾನು ಆಕ್ಟಿಂಗ್ ಮಾಡಬೇಕು ಅನ್ನೋ ಹುಚ್ಚಿಂದ ಫಸ್ಟ್ ಬಂದೆ, ಕೇಳಿದೆ ಅವ್ರನ್ನ. ಅವ್ರನ್ನ ರಿಕ್ವೆಸ್ಟ್ ಮಾಡಿ ಇದೆಲ್ಲ ಆದ್ಮೇಲೆ ಅವರೊಂದು ಕ್ಯಾಮ್ರಾ ಅಸಿಸ್ಟ್, ಕ್ಯಾಮ್ರಾ ಅಂದ್ರೆ ಟೆಕ್ನಿಕಲ್ ಕೆಲಸ ಕಲ್ತ್ಕೋ, ನಟನೆ ಗೊತ್ತಿಲ್ಲ ಅಂದ್ರೆ ನೀನ್ ಯಾವ್ದು ಕಲ್ತಿಲ್ಲ, ಇದು ಮಾಡಿಲ್ಲ, ಮುಂದೆ ಹೆಂಗಾಗುತ್ತೆ ಗೊತ್ತಿಲ್ಲ, ಸೊ ನೀನ್ ಟೆಕ್ನಿಕಲ್ ಕೆಲಸ ಕಲ್ತ್ರೆ ನಿನ್ ಜೀವನ ಲೈಫ್ ಲಾಂಗ್ ಏನೋ ಒಂದ್ ಕೈಗೆ ಕೆಲಸ ಅನ್ನೋದಿರುತ್ತೆ ಅಂತ ಕ್ಯಾಮ್ರಾ ಅಸಿಸ್ಟೆಂಟ್ ಆಗಿ ಸೇರ್ಸಿದ್ರು. ಕ್ಯಾಮ್ರಾ ಅಸಿಸ್ಟೆಂಟ್ ಆಗಿ ಒಂದು ಹತ್ತು ದಿನ ಹೋದೆ. ಬೆಳಗ್ಗೆ ನಾಲ್ಕೂವರೆಗೆ ಎದ್ದು ಐದು ಐದು ಕಾಲ್ಗೆ ಎದ್ದು ಲೊಕೇಶನ್ಗೆ ಹೋಗಿ ಅಲ್ಲಿಂದ ಕ್ಯಾಮ್ರಾ ಅಂದ್ರೆ ನನ್ನ ಜಯನಗರಲ್ಲಿ ಒಂದು ಕ್ಯಾಮ್ರಾ ಆಫೀಸ್ ಇತ್ತು, ಅಲ್ಲಿಂದ ಕ್ಯಾಮ್ರಾಗಳನ್ನ ಪಿಕ್ ಮಾಡ್ಕೊಂಡು ಅವ್ರ ಗಾಡಿಯಲ್ಲಿ ಏಳು ಗಂಟೆಗೆ ಲೊಕೇಶನ್ಗೆ ಹೋಗ್ತಿದ್ವಿ. ಪ್ಯಾಕಪ್ ಆಗೋದ್ರ ಹತ್ರ ಹತ್ತು ಹನ್ನೊಂದು ಗಂಟೆ ಆಗೋದು, ಮನೆಗೆ ಬರೋಷ್ಟ್ರಲ್ಲಿ ಹನ್ನೆರಡುವರೆ ಒಂದಾಗೋದು. ಹಿಂಗೊಂದು ವಾರ ಹತ್ತು ದಿನ ನಡೀತು. ನನಗೆ ಇಂಟ್ರೆಸ್ಟ್ ಇತ್ತು, ಖುಷಿಯಾಗಿ ಮಾಡ್ತಿದ್ದೆ. ಅದಕ್ಕೆ ಮುಂಚೆ ನನ್ನ ಅಂಗಡಿ ಇತ್ತು, ಅಂದ್ರೆ ನಮ್ಮ ಅಪ್ಪನ ಅಂಗಡಿ ಇತ್ತು, ಅದನ್ನ ನೋಡ್ಕೋತಿದ್ದೆ. ನಮ್ಮಪ್ಪ ಒಂದೇ ಮಾತು ಕೇಳಿದ್ರು, ಎಷ್ಟು ಕೊಡ್ತಾರೆ, ಏನ್ ಮಾ ಹೆಂಗ್ ನಡೀತಿದೆ, ಏನು ಚೆನ್ನಾಗಿ ನಡೀತಿದೆ, ಎಷ್ಟು ಕೊಡ್ತಿದ್ದಾರೆ? ಅವಾಗ ಗೊತ್ತು ನಿಮ್ಗೆ ಇನ್ನೂರು ರೂಪಾಯಿ ಇನ್ನೂರೈವತ್ತು ರೂಪಾಯಿ ಏನೋ ಬಾಟ ಅಂತಿರೋದು ನಮಗೆ ದಿನಕ್ಕೆ. ಅದನ್ನ ನೋಡಿ ನೀನ್ ಬೆಳಗ್ಗೆ ಎದ್ದು ರಾತ್ರಿ ಬರೋದಕ್ಕೆ ಅವ್ರು ಕೂಡ ಇನ್ನೂರೈವತ್ತು ರೂಪಾಯಿ ಏನ್ ಬೇಡ, ಮುಚ್ಕೊಂಡು ಅಂಗಡಿಯಲ್ಲಿ ಕೂತ್ಕೊಂಡ್ರು. ಸರಿ ಅಂತ ಮತ್ತೆ ಕೂತ್ಕೊಂಡು ಅಂಗಡಿಯಲ್ಲೇ ಇದ್ದೆ.
ಅದಾದ್ಮೇಲೆ ಮತ್ತೊಂದು ಮೂರ್ನಾಲ್ಕು ವರ್ಷ ಆದ್ಮೇಲೆ ಇಲ್ಲ ನಮ್ಮ ಅಣ್ಣ ಅತ್ತಿಗೆ ಹತ್ರ ಸೀರಿಯಸ್ ಆಗಿ ಮಾತಾಡಿ ಅವರು ಹೋಗಿ ತಮ್ಮ ತಂದೆ ತಾಯಿಗೆ ಕನ್ವಿನ್ಸ್ ಮಾಡಿ ಅವ್ನಿಗೇನೋ ಬೇರೆ ಇಂಟ್ರೆಸ್ಟ್ ಇದೆ ಅವ್ನು ಬಿಡಿ ಅಂತ ಹೇಳಿದ್ಮೇಲೆ ಮತ್ತೆ ಅವರೇ ಆಫರ್ ಕೊಟ್ಟರು. ಒಂದು ಡೈರೆಕ್ಷನ್ ಟೀಮ್ ಕೆಲಸ, ಇನ್ನೊಂದು ಸಿನಿಮಾ ಕ್ಯಾಮ್ರಾಗೆ ಅಸಿಸ್ಟೆಂಟು, ಇಲ್ಲ ಎಡಿಟಿಂಗ್ ಮಾಡ್ತೀಯ ಅಂತ. ಮಲ್ಲಿ ನನಗೆ ಮತ್ತೆ ಏನು, ನಾನು ಆ್ಯಕ್ಟಿಂಗ್ ಮಾಡಬೇಕು ಅನ್ನೋ ಹುಚ್ಚು. ಸೊ ಇಲ್ಲ ನಾನು ಆ್ಯಕ್ಟರ್ ಆಗಬೇಕು ಅಂತ ಅಲ್ಲಿ ಹೇಳೋಕ್ಕಾಗ್ತಿಲ್ಲ, ಬಿಡೋಕ್ಕಾಗ್ತಿಲ್ಲ. ಫಸ್ಟ್ ಹೋಗೋಣ, ಈಗ ಹೆಂಗೂ ಅಪ್ಪ ಅಮ್ಮನೂ ಬಿಟ್ಟಿದ್ದಾರೆ, ಇವರು ಕೊಡಿಸ್ತಿದ್ದಾರೆ ಅಂತ ಹೇಳಿ ಮಾಡಿದೆ. ಸರಿ ಕ್ಯಾಮ್ರಾಗೆ ಹೋಗ್ತೀನಿ ಅಂತ ಹೇಳಿದೆ. ಸರಿ ನೋಡೋಣ ಅಂತ ಹೇಳ್ಬಿಟ್ಟು ಬಂದೆ. ಅವಾಗ ನನ್ನ ಫೈನಲ್ ಕಟ್ಟಿಗೆ ಫಸ್ಟ್ ಟೈಮು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಕೆಲ್ಸಕ್ಕೆ ಸೇರಿದ್ದು. ಸೊ ಅಲ್ಲಿಂದ ಇಲ್ಲಿವರೆಗೂ ಈಗ ಜರ್ನಿ ಇಂಡಸ್ಟ್ರಿಯಲ್ಲಿ ನಡೀತಾ ಇದೆ.
ನಟನೆ ಕಲ್ಸೋದು ಕಷ್ಟನ, ಕಲಿ ಮಾಡೋದು ಕಷ್ಟನ ಸರ್?
ನೀವು ಹೇಳಿದ ಕಾಮಿಡಿ ಸೀಸನ್ ಒನ್ ನೋಡಿದ್ರಿ ಅಂತ, ನಾನು ಸೀಸನ್ ಒನ್ ಟಿವಿಯಲ್ಲೇ ನೋಡಿದ್ದೆ.
ಹಾ ಹಾ
ಆಗ ನಾನು ನಿರ್ದೇಶನ ಮಾಡ್ತಿದ್ದೆ, ಸೀರಿಯಲ್ ಸೀರಿಯಲ್ ಡೈರೆಕ್ಷನ್ ಮಾಡ್ತಿದ್ದೆ.
ಹಾ.
ಆವಾಗ ನೋಡಿ ಆವಾಗ ನನಗೂ ಒಂದೇನೋ ಡಿಫ್ರೆಂಟ್ ಅನ್ನಿಸ್ತು. ಅಂದ್ರೆ ಸ್ಟೇಜು ನಾನು ರಂಗಭೂಮಿಲಿ ಏನು ಕಲ್ತವನಲ್ಲ, ಅಸಿಸ್ಟೆಂಟ್ ಆಗಿ ಏನು ಕೆಲ್ಸಕ್ಕೆ ಸೇರಿದೆ ಅಲ್ಲಿಂದನೇ ನಟನೆ ಕಲ್ತ್ಕೊಂಡು ಅಸೋಸಿಯೇಟ್ ಆಗಿ ಅಲ್ಲಿಂದನೇ ನಟನೆಯನ್ನ ಕಲಿ ಅವ್ರು ಹೆಂಗ್ ಕಲಿಸ್ತಾರೆ ಅನ್ನೋದನ್ನ ನೋಡ್ತಾ ನಾನು ಅದನ್ನೇ ಹೇಳ್ಕೊಡ್ತಾ ಅಲ್ಲಿಂದ ನನ್ಗೆ ನಟನೆ ಹೆಂಗ್ ಕಲಿಸ್ಬೇಕು ಅನ್ನೋದು ತಿಳ್ಕೊಂಡಿದ್ದು ನಾನು. ಸೊ ಸೀಸನ್ ಒನ್ ನಾನು ಕಾಮಿಡಿ ಟಿವಿಯಲ್ಲೇ ನೋಡಿದೆ. ನೆಕ್ಸ್ಟ್ ಅದಾಗಿ ಕಿಲಾಡಿ ಕುಟುಂಬಕ್ಕೆ ನಾನು ಬಂದಿದ್ದು. ಅವಾಗಲೂ ನನಗೆ ಈ ಸ್ಟೇಜ್ ಹೆಂಗೆ ನಡೆಯುತ್ತೆ ಅಂತ ಗೊತ್ತಿಲ್ಲ. ಕ್ಯಾಮರಾ ಕೊಟ್ರೆ ಓಕೆ, ಡೈರೆಕ್ಷನ್ ಹೆಂಗ್ ಮಾಡ್ಬೇಕು ಅಂತ ಗೊತ್ತು, ಯಾವ ಡೈಲಾಗ್ ವರ್ಕ್ ಆಗುತ್ತೆ, ಅವ್ರ ಎಕ್ಸ್ಪ್ರೆಷನ್ ಏನ್ ಬೇಕು, ಎಷ್ಟು ತಗೋಬೇಕು, ಈ ತರ ಡೈರೆಕ್ಷನ್ ಮಾಡಿ ಅಭ್ಯಾಸ ಇತ್ತು. ಸ್ಟೇಜ್ ಮೇಲೆ ಡೈರೆಕ್ಷನ್ ಮಾಡಿ ಅಭ್ಯಾಸ ಇರಲಿಲ್ಲ. ಆಗ ಸೀಸನ್ ಒನ್ comedykiladi Prabhuraj ಅಂತ ಒಬ್ರಿದ್ರು ಮೆಂಟರು, ಅವರು ನೀನಾಸಂ ತರಬೇತಿ ನೀನಾಸಮಲ್ಲಿ ತರಬೇತಿ ಪಡೆದವರು. ಗಣಪ ಅಂತಿದ್ರು. ಅವರಿಬ್ರು ಕಿಲಾಡಿ ಕುಟುಂಬಕ್ಕೂ ಮೆಂಟರ್ ಆಗಿದ್ರು. ನಾನು ಎಕ್ಸ್ಟ್ರಾ ಇನ್ನೊಬ್ಬನಾಗಿ ಬಂದಿದ್ದೆ. ಸೊ ನನಗೆ ಫಸ್ಟು ಅವ್ರು ಏನು ಹೇಳ್ತಿದ್ದಾರೆ ತಲೆಗೆ ಹೋಗ್ತಿಲ್ಲ, ನಮ್ಮ ಸ್ಟೈಲ್ ಬೇರೆ, ನಮ್ಮ ಒಂದು ಕ್ಯಾಮ್ರಾ ಎರಡು ಕ್ಯಾಮ್ರಾ ಇಟ್ಬಿಟ್ಟು ಇಲ್ಲಿ ಬನ್ನಿ, ಇಲ್ಲಿ ತಗೊಳ್ಳಿ, ಈ ಆಕ್ಷನ್ ತಗೊಳ್ಳಿ ಅಂದ್ರೆ ಕ್ಲೋಸು ವೈಡು ಇದ್ರಲ್ಲಿ ಆಟ ಆಡೋರು. ಇದು ಸ್ಟೇಜ್ ಮೇಲೆ ಅಂದ್ರೆ ಇಡೀ ದೇಹನೇ ಆಕ್ಟಿಂಗ್ ಮಾಡಬೇಕು. ಸೊ ಅದನ್ನ ಅವ್ರು ಹೆಂಗ್ ಕಲಿಸ್ತಾ ಇದಾರೆ ಅಂತ ನೋಡಿ, ಆಮೇಲೆ ನಮ್ಮ ನಿರ್ದೇಶಕರು ಶರಣಯ್ಯ ಹಾಗೂ ಸತೀಶ್ ಅವರು ಇರ್ತಿದ್ರು, ಗಡ್ಡ ಸತೀಶ್ ಅಂತ, ಅವರೆಲ್ಲ ಏನೇನು ಇನ್ಪುಟ್ಸ್ ಕೊಡ್ತಾರೆ ಅಂತ ನೋಡಿ first week, second week, third week ಇಂದ ಪಿಕಪ್ ಆಗ್ತಾ ಹೋದೆ. ಸೊ ನಾನು ಅವರಲ್ಲಿ ಒಬ್ಬನಾಗಿ ಕೆಲಸ ಕಲ್ತಾ ಕಲಿತಾ ಹೋದೆ.
ನೀವೇ ಹೇಳಿದ್ರು ಸೀರಿಯಲ್ಗೂ ಸ್ಟೇಜ್ಗೂ ತುಂಬಾ ಡಿಫ್ರೆನ್ಸ್ ಇರುತ್ತೆ ಅಂತ.
ಹೌದು,
ಸ್ಟಾರ್ಟಿಂಗ್ ಲರ್ನಿಂಗ್ ಡೇಸ್ ಅಲ್ಲಿ ಕಷ್ಟ, ಅಯ್ಯೋ ಬೇಡ ಹೋಗ್ಬಿಡೋಣ, ಸೀರಿಯಲ್ಗೆ ಹೋಗ್ಬಿಡೋಣ ಅಂತ ಯಾವತ್ತು ಅನ್ಸಿಲ್ವಾ? ಫಿಕ್ಷನ್ ನಾನ್ ಫಿಕ್ಷನ್ ಬೇಡ ಅಂತ.
ಇಲ್ಲ ಸೀರಿಯಲ್ಗೆ ಹೋಗ್ಬೇಡ ಅಂತ ಅನ್ಸಿಲ್ಲ.
ಹಾ.
ಈಗ ಫಸ್ಟ್ ನಾನು ಅಸಿಸ್ಟೆಂಟ್ ಆಗಿ ಸೇರಿದೆ ಅಂತ ಹೇಳಿದೆ ಫೈನಲ್ ಕಟ್ಟಲ್ಲಿ.
ಹ್ಮ್
ಆವಾಗ ನನಗೆ ಒಂದೂವರೆ ತಿಂಗಳು ಸಂಬಳ ಇಲ್ಲ.
ಹ್ಮ್
ಅಂದ್ರೆ ಅದು ಪ್ರೊಡ್ಯೂಸರ್ ಗೊತ್ತಿತ್ತೋ ಇಲ್ವೋ ಗೊತ್ತಿಲ್ಲ.
ಹ್ಮ್.
ಫಸ್ಟ್ ನನಗೆ ಪೃಥ್ವಿರಾಜ್ ಕುಲಕರ್ಣಿ ಅನ್ನೋ ಗುರುಗಳು, ಅವ್ರ ಹತ್ರ ಅಸಿಸ್ಟೆಂಟ್ ಆಗಿ ಸೇರ್ಕೊಂಡೆ. ನಮಗೆ ವಾರಕ್ಕೆ ದಿನಕ್ಕೆ ಎಪ್ಪತ್ತೈದು ರೂಪಾಯಿ ಕನ್ವಿನ್ಸ್ ಅಷ್ಟೇ ಬರ್ತಿತ್ತು. ಆಮೇಲೆ ಒಂದು ಒಂದು ತಿಂಗಳ ಒಂದೂವರೆ ತಿಂಗ್ಳು ಆಗ್ತಾ ಅಂದ್ರೆ ಒಂದೂವರೆ ತಿಂಗ್ಳು ಆಗ್ತಾ ನನಗೆ ಈ ಪೇಮೆಂಟ್ಗೆ ಡೈರೆಕ್ಟರ್ ಜೊತೆ ಮಾತಾಡ್ತಾ ಇದೆಲ್ಲ ಆಯ್ತಲ್ಲ, ಎಷ್ಟು ಅಂತ ಕೇಳಿದ್ರು. ಇನ್ನು ಪೇಮೆಂಟ್ ಫಿಕ್ಸ್ ಮಾಡಿಲ್ಲ ಸರ್, ಪೇಮೆಂಟ್ ಕೊಡ್ತಿಲ್ಲ, ಬರೀ ಕನ್ವಿನ್ಸ್ ಕೊಡ್ತಿದ್ದಾರೆ. ಅವ್ರು ಆಮೇಲೆ ನನಗೆ ಹೋಗಿದ್ರು, ನನ್ನ ಮಗನೇ ಇನ್ನು ಪುಕ್ಸಟ್ಟೆ ಕೆಲಸ ಮಾಡಕ್ ಬಂದಿದ್ಯಾ ನೀನು, ಹಂಗೆ ಹಿಂಗೆ ಅಂತ ಹೋಗುದು. ಆಮೇಲೆ ಅವ್ರ ಪ್ರೊಡ್ಯೂಸರ್ಗೆ ತಿಳಿಸಿ, ಅವ್ನು ಒಂದೂವರೆ ತಿಂಗಳಿಂದ ದುಡಿತಾ ಇದ್ದಾನೆ, ಅವ್ನಿಗೇನು ಪೇಮೆಂಟ್ ಫಿಕ್ಸ್ ಮಾಡಿಲ್ಲಂತೆ, ಏನು ಹಂಗೆ ಹಿಂಗೆ ಅಂತ ಕೇಳಿದ್ಮೇಲೆ ಮೂರು ಸಾವಿರ ರೂಪಾಯಿ ಪೇಮೆಂಟ್ ಫಿಕ್ಸ್ ಆಯ್ತು ಅಸಿಸ್ಟೆಂಟ್ ಆಗಿ. ಸೊ ಅಲ್ಲಿಂದ ಜರ್ನಿ. ಅವರೇ ನನ್ನ ಮೊದಲ ಗುರುಗಳು, ಇವಾಗವರೆಗೂ ಅವರೇ ಮೇ ಪ್ರಧಾನ ಗುರುಗಳು. ಸ್ಕ್ರಿಪ್ಟ್ ಕೊಡೋರು, ಈ ಡೈಲಾಗ್ ಅವ್ರು ಹೇಳ್ತಾ ಇದ್ದಾಗ ನೋಡ್ಕೋಬೇಕಿತ್ತು, ಏನ್ ರೆಕಾರ್ಡ್ ಆಗ್ತಿದೆ ಟಿ ಸಿ ಬರ್ಕೋಬೇಕಿತ್ತು. ಅದನ್ನು ಅಷ್ಟೇ ಮಾಡ್ತಿದ್ದವನ್ಗೆ ಒಂದ್ ವಾರ ನೋಡಿದ್ರು ಕ್ಲಾಸ್ ತಗೊಳಕ್ ಶುರು ಮಾಡಿದ್ರು. ಬರೀ ಬರ್ಕೊಳಕ್ ಬಂದಿದ್ದೆ ನೀನ್ ಇಲ್ಲಿ, ಹೋಗಲ್ಲಿ ಆ ಸೆಟ್ ಕೆಲಸ, ಅದೇ ಸೆಟ್ ಹುಡುಗರು ಸೆಟ್ ಮಾಡ್ತಿರಲ್ಲ, ಹೋಗಿ ಈ ಬ್ಲಾಕ್ ರೆಡಿ ಮಾಡಿಸು, ಇವಾಗ ಇಲ್ಲಿ ಬ್ಲಾಕ್ ಶೂಟ್ ಮಾಡ್ಬೇಕಾದ್ರೆ ಅದೆಲ್ಲ ಏನೇನ್ ಬರುತ್ತೆ ಅಂತ ನಿನಗೆ ಗೊತ್ತಿರ್ಬೇಕು, ಹೋಗಿ ನಿಲ್ಸು ಮಾಡಿಸು, ನೀನು ಎತ್ ಕೈ ಹಾಕಿ ಎತ್ತಿಡು ಅಂತೆಲ್ಲ ಹೇಳಿ ಅಲ್ಲಿಂದ ಶುರು ಆಗಿದ್ದು. ನೆಕ್ಸ್ಟು ಡೈಲಾಗ್ ಕೊಡ್ಬೇಕಾದ್ರೆ ಬಾಯಲ್ಲಿ ನಿಂತ್ಕೊ, ನಾನು ಡೈಲಾಗ್ ಕೊಡೋದು ನೋಡು, ಅದನ್ನ ನೀನ್ ಮತ್ತೆ ಕೊಡು, ಅದನ್ನ ಇಂಪ್ರೂವೈಸ್ ಮಾಡ್ಬೇಕು ಅಂತ ಹೀಗೆ ಒಂದೊಂದು ಒಂದೊಂದು ಕಲ್ಸಿ ಕಲ್ಸಿ ಒಂದು ನಾಲ್ಕು ಐದು ತಿಂಗಳು ಫೈನಲ್ ಕಟ್ಟಲ್ಲೇ ಕೆಲಸ ಮಾಡಿದ್ದು. ಅದಾದ್ಮೇಲೆ ಅವರು ಹೊಸದಾಗಿ ಅವ್ರದ್ದೇ ಅವ್ರ ಅಣ್ಣನ ಪ್ರೊಡಕ್ಷನ್ ಅಲ್ಲಿ ಪಂಚರಂಗಿ ಪಾಂ ಪಾಂ ಶುರು ಆಗ್ತಿತ್ತು. ಸೊ ಅಲ್ಲಿಗೆ ಹೋದ್ರು. ಆ ಗ್ಯಾಪಲ್ಲೇ ಒಂದು ಎರಡು ಮೂರು ಸೀನ್ ಡೈರೆಕ್ಷನ್ ಮಾಡಕ್ ಬಿಟ್ಟಿದ್ರು, ಮೂರು ತಿಂಗಳಲ್ಲಿ ಡೈರೆಕ್ಷನ್ ಮಾಡಕ್ ಬಿಟ್ಟಿದ್ರು, ಡೈಲಾಗ್ ಹೇಳ್ಕೊಡಕ್ ಬಿಟ್ಟಿದ್ರು. ಆಮೇಲೆ ಎಲ್ಲೂ ಕೂತ್ರು ಬಿಡ್ತಿರ್ಲಿಲ್ಲ, ಮುಚ್ಕೊಂಡು ಡೈಲಾಗ್ ಹೇಳ್ಕೊಡು ಅಂತ ಬೈಯೋರು. ಸೊ ಈಗ ನಮ್ಗೆ ಹೆಂಗಾಗಿತ್ತು ಅಂದ್ರೆ, ನಾವು ಇದೆಲ್ಲ ನಾವೇ ಮಾಡ್ಬೇಕು, ಡೈರೆಕ್ಟರ್ ಬಂದು ನಿಂತ್ಕೊಂಡು ನೋಡ್ಬೇಕು, ಅವ್ರು ಆರ್ಡರ್ ಕೊಟ್ಟಿದ್ದು ನಾವು ಮಾಡ್ತಿರ್ಬೇಕು ಅನ್ನೋ ಮಟ್ಟಿಗೆ ತಯಾರಾಗಿದ್ವಿ. ಸೊ ಅವ್ರು ಬಿಟ್ಟು ಹೋದ್ಮೇಲೆ ಸಡನ್ ಆಗಿ ಹೊಸ ನಿರ್ದೇಶಕರು ಬಂದ್ರು. ಅವ್ರು ಬಂದಾಗ ಇವ್ರು ಏನ್ ಹೇಳ್ಕೊಟ್ಟಿದ್ರು ಅದನ್ನೇ ಮಾಡ್ತಿದ್ವಿ. ಬಟ್ ಅವ್ರಿಗೆ ಅದೇನೋ ಇಷ್ಟ ಆಗಿಲ್ಲ. ಅಂದ್ರೆ ನಾನು ಹೋಗಿ ಡೈಲಾಗ್ ಕೊಡ್ತಿದ್ದೆ. ಅಂದ್ರೆ ಅಷ್ಟಲ್ಲಿ ಆರ್ಟಿಸ್ಟ್ಗಳು ನಮ್ಗೆ ಕ್ಲೋಸ್ ಆಗಿದ್ರು, ಪರಿಚಯ ಆಗಿದ್ರು, ಆ ವೇವ್ ಲೆಂತ್ ಏನ್ ಕ್ಯಾರೆಕ್ಟರ್ ಏನ್ ಬೇಕು ಅನ್ನೋ ತಿಳ್ಕೊಂಡಿದ್ವಿ. ಅದನ್ನ ಕೊಡಕ್ ಹೋದಾಗ ಅವರು ಒಂದ್ ಮಾತು ಅಂದ್ಬಿಟ್ರು, ಅವಾಗ ಬೇಜಾರಾಗಿತ್ತು. ಅಂದ್ರೆ ಡೈಲಾಗ್ ಕೊಡಕ್ ಹೋದಾಗ ಡೈರೆಕ್ಟರ್ ನಾನಾ ನೀನಾ ಮುಚ್ಕೊಂಡೋಗಿ ಸೈಡಲ್ಲಿ ನಿಂತ್ಕೊ ಅಂತ ಬೈದ್ಬಿಟ್ಟಿದ್ರು. ಸೊ ಅಲ್ಲಿ ಬೇಜಾರಾಗಿ ಸರಿ ಇದು ಯಾಕೋ ವರ್ಕೌಟ್ ಆಗಲ್ಲ ಬಿಟ್ಬಿಡೋಣ ಅಂತೇಳಿ ಹೋಗಿ ಮ್ಯಾನೇಜರ್ ಹತ್ರ ಹೇಳಿ ಕೆಲಸ ಬಿಟ್ಬಿಟ್ಟೆ. ಅವ್ರ ಮ್ಯಾನೇಜರು ಬೈದ್ರು, ಎಲ್ಲ ಈಗ ಬೆಳೀತಾರ ಹುಡುಗ, ನೀನ್ ಯಾಕೋ ಹಿಂಗ್ ಮಾಡ್ತೀಯಾ, ಒಂದ್ ಮಾತು ಬರುತ್ತೆ ಹೋಗೋದು ಬಾ ಮಾತಾಡ್ತೀನಿ ನಾನು ಅಂತ. ಅದೇನೋ ತಡಿಲಿಲ್ಲ. ನೆಕ್ಸ್ಟ್ ಕಟ್ ಮಾಡೋದು ಒಂದು ವಾರ ಆದ್ಮೇಲೆ ಪತ್- ಮತ್ತೆ ಪೃಥ್ವಿ ಸರ್ ಹತ್ರ ಫೋನ್ ಮಾಡಿ ಹೋದೆ. ಅಸಿಸ್ಟೆಂಟ್ ಆಗಿದ್ದನ್ನ ಪಂಚರಂಗಿಗೆ ಅಸೋಸಿಯೇಟ್ ಮಾಡ್ಕೊಂಡ್ರು. ಮೂರ್ ಸಾವಿರ ಇದ್ದಿದ್ದನ್ನ ಆರ್ ಸಾವಿರ ಮಾಡಿದ್ರು. ಅಲ್ಲಿಂದ ಕೋ ಡೈರೆಕ್ಟರ್, ಅಲ್ಲಿ ಕೋ ಡೈರೆಕ್ಷನ್ ಮಾಡ್ ಮಾಡು ಕೋ ಡೈರೆಕ್ಟರ್ ಮಾಡಿದ್ರು. ಆರಿಂದ ಹನ್ನೆರಡು ಮಾಡಿದ್ರು. ಡೈರೆಕ್ಟರ್ಗೆ ಬಿಟ್ಟು ಹೋದ್ರು. ನನ್ನ ನಾನ್ನೂರೈವತ್ತು ಎಪಿಸೋಡ್ ಆದ್ಮೇಲೆ ನೀನೇ ಎಪಿಸೋಡ್ ಮಾಡು ಮಗ ಅಂತೇಳಿ ನನಗೆ ಫುಲ್ ಜವಾಬ್ದಾರಿ ಕೊಟ್ಟು ಹೋದ್ರು.
ನಿಮ್ಮನ್ನ ಅರ್ದು ಕುಡ್ದಿರ್ತಾರಲ್ಲ, ಅವರ ಒಂದಿಷ್ಟು ಪ್ರಶ್ನೆಗಳು ನಮಗೆ ಬಂದಿದೆ.
ಓಕೆ,
ನೀವು ಯಾವ ಪ್ರಶ್ನೆಗೂ ನೇರವಾಗಿ ಉತ್ತರ ಕೊಡೋಲ್ವಂತಲ್ಲ, ಎಲ್ಲದಕ್ಕೂ ಉಲ್ಟಾ ಕೊಡ್ತಾರೆ. ಯಾಕೆ ಅನ್ನೋ ಪ್ರಶ್ನೆ ಇದೆ. ವಿಜಯ್ ಅಂದ್ರೆ ಉಲ್ಟಾ, ಉಲ್ಟಾ ಅಂದ್ರೆ ವಿಜಯ್ ಅಂತ ಅಂತ.
ಅದು ನನ್ನ ಪ್ರಕಾರ comedykiladi ಹುಡುಗರೆಲ್ಲ ಯಾರೋ ಹೇಳಿರ್ತಾರೆ. ಅಂದ್ರೆ ಅದನ್ನ ಯಾಕೆ ಹಂಗೆ ಮಾಡಬೇಕು ಅನ್ನೋದು ನಂದೊಂದು ವಾದ ಅಷ್ಟೇ. ಅದು ಏನೋ ಒಂದು ವಿಷಯ ಹೇಳಿದ್ರೆ ಅದನ್ನ ಇನ್ನೊಂದ್ ಥರ ಯಾಕೆ ಯೋಚನೆ ಮಾಡಬಾರ್ದು ಅಂತ ಇನ್ನೊಂದೇನೋ ಮೊಂಡುವಾದ ಶುರು ಮಾಡ್ತೀನಿ, ಅಲ್ಲಿಂದ ಅದು ಇನ್ನೊಂದೇನೋ ಒಂದು ರೂಪ ಪಡೆಯುತ್ತೆ. ಹಂಗಾಗಿ ಅದು ಅಭ್ಯಾಸ ಆಗೋಗಿದೆ.
ಅಲ್ಲಿಂದ ಎಲ್ಲದಕ್ಕೂ ಉಲ್ಟಾ ನಾನು ಯಾವಾಗ್ಲೂ.
ಎಲ್ಲದಕ್ಕೂ ಒಂಥರ ಉಲ್ಟಾ ಯೋಚನೆ ಮಾಡೋ ಪರಿಸ್ಥಿತಿ ಬಂದ್ಬಿಟ್ಟಿದೆ.
ಹ. ಆಮೇಲೆ ಇನ್ನೂ ಒಂದ್ ಕೇಳಿದೀನಿ, ಆ ಏನೋ ಸ್ಕ್ರಿಪ್ಟ್ ಕೊಟ್ಟ ತಕ್ಷಣ ತೂಕ ಹಾಕ್ತಿರಂತ, ಪೇಪರ್ ಅಂಗಡಿ ಏನಾದ್ರು ಕೆಲಸ ಮಾಡಿದ್ರ ಮಾಡಿದಾರ ಅವರು? ಯಾಕಂದ್ರೆ ನಮ್ ನಮ್ ನಮಿಗಂತೂ ಗೊತ್ತಿಲ್ಲ, ಸೊ ಅವರೇ ಅದಕ್ಕೆ ಉತ್ತರ ಕೊಡ್ಬೇಕು ಅಂತ ಹೇಳಿದ್ದಾರೆ.
ಅಲ್ಲ, ಸ್ಕ್ರಿಪ್ಟ್ ಕೊಟ್ಟಿದ್ದೆ ತೂಕ ಹಾಕೋದೇನು ಅಂದ್ರೆ, ಈಗ ಟಿವಿಯಲ್ಲಿ ಟೆಲಿಕಾಸ್ಟ್ ಆಗೋದು ಒಂದು ಆರು ಸ್ಕಿಟ್ ಟೆಲಿಕಾಸ್ಟ್ ಆಗ್ತಿದೆ ಅಂದ್ರೆ ಒಂದು ಸ್ಕಿಟ್ ಹದಿನೈದರಿಂದ ಹದಿನೆಂಟು ನಿಮಿಷ ಬೇಕಾಗುತ್ತೆ. ಸ್ಕ್ರಿಪ್ಟ್ ಹೆಂಗಿರುತ್ತೆ ಅಂದ್ರೆ ಹನ್ನೆರಡು ಹದಿಮೂರು ಹದಿನಾಲ್ಕು ಪೇಜ್ ಬಂದ್ಬಿಡುತ್ತೆ. ಸೊ ಒಂದೊಂದು ಪೇಜ್ಗೆ ಎರಡರಿಂದ ಎರಡೆರಡು ನಿಮಿಷ ಅಂತ ಲೆಕ್ಕ ಹಾಕಿದ್ರೆ ಇಪ್ಪತ್ತೆಂಟು ಮೂವತ್ತು ನಿಮಿಷ ಮೇಲೆ ಬಂದ್ಬಿಡುತ್ತೆ. ಸೊ ಫಸ್ಟ್ ಹಿಂಗ್ ತೂಕ ಹಾಕಿದಾಗ ಓ ಇದು ನಲ್ವತ್ತು ನಿಮಿಷ ಸ್ಕಿಟ್ ಇದೆ ಅಂದ್ಬಿಟ್ಟು ಒಂದ್ ನಾಲ್ಕು ಪೇಜ್ ಎಲ್ಲಿ ತೆಗಿಬೇಕು ಅಂತ ಪ್ಲಾನ್ ಮಾಡ್ತಿರ್ತೀನಿ. ಅದೇ ನಾಲ್ಕು ಪೇಜ್ ಸ್ಕ್ರಿಪ್ಟ್ ಕೊಟ್ಬಿಟ್ರೆ ನಮ್ಗೆ ಇಂಪ್ರೂವೈಸ್ ಮಾಡಕ್ ಒಂದು ಸ್ಪೇಸ್ ಸಿಗುತ್ತೆ. ಇಲ್ಲ ಹದಿನಾಲ್ಕು ಪೇಜ್ ಸ್ಕ್ರಿಪ್ಟ್ ಇದ್ರೆ ಯಾವ್ದನ್ನ ಕಟ್ ಮಾಡ್ಬೇಕು ಅಂತ ತಲೆ ಓಡಿಸ್ತಿರ್ತೀವಿ ಹೊರತು ರೈಟರ್ಗಳದು ತಪ್ಪಲ್ಲ, ಅವ್ರೇನೋ ಬರೀತಾ ಅವ್ರದ್ದೊಂದು ಫ್ಲೋಲ್ ಒಂದಷ್ಟು ಸಿಕ್ಕಿರುತ್ತೆ, ಬರ್ದ್ಬಿಟ್ಟಿರ್ತಾರೆ, ಒಂದು ಹದಿನಾಲ್ಕು ಹದಿನೈದು ಪೇಜ್ ಬಂದ್ಬಿಡುತ್ತೆ. ಅವಾಗ ಅದನ್ನ ಹಿಂಗ್ ನೋಡ್ತೀನಿ, ಹಿಂಗ್ ನೋಡಿದ ತಕ್ಷಣ ನೋಡ್ತೀನಿ ಯಾರು ಸರ್ ರೈಟ್ರು ಅಂತ ಹಿಂಗ್ ನೋಡ್ತೀನಿ. ಅವ್ರು ಹಿಂಗ್ ಅಂತಾರೆ, ಆ ನಿಮ್ಗೆ ಏನ್ ಬೇಕಾದ್ ಕಟ್ ಮಾಡ್ಕೊಳ್ಳಿ ಸರ್ ಅಂತಾರೆ. ಇವಾಗ ಕಟ್ ಮಾಡಕ್ಕೆ ಇಡೀ ದಿನ ಹೋಗುತ್ತಯ್ಯ, ಅದ್ರ ಬದಲು ನಾಲ್ಕು ಪೇಜ್ ಕೊಡು ಸಾಕು, ಅದನ್ನ ಇಂಪ್ರೂವೈಸ್ ಕಟ್ಕೊಂಡು ಹೋದ್ರೆ ಇನ್ನೊಂದೇನೋ ಮಜಾ ಸಿಗುತ್ತೆ. ಈ ಎಲ್ಲ ಬರ್ದಿದೆ ಯಾವ್ದು ಕಟ್ ಮಾಡ್ಬೇಕು ಅಂತ ಲಿಂಕ್ಗಳು ಹುಡ್ಕೊಂಡು ಕೂತ್ಕೊಂಡ್ರೆ ಇಡೀ ದಿನ ವೇಸ್ಟ್ ಆಗುತ್ತೆ ಅಂತ ತೂಕ ಮಾಡಿ ಒಂದ್ ನಾಲ್ಕು ಪೇಜ್ ಎಲ್ಲಿ ಕಿತ್ತು ಬಿಸಾಕೋಣ ಅಂತ ಯೋಚನೆ ಮಾಡ್ತಿರ್ತೀವಿ.
ವಿಜಯ್ ಸರ್, ಬೇರೆಯವ್ರಿಗಿಂತ ಡಿಫ್ರೆಂಟ್ ಅನ್ನೋದಾದ್ರೆ ಒಂದು ಮೂರ್ ವಿಷಯ ಸಮರ್ಥನೆ ಮಾಡ್ಕೊಳ್ಳಿ ಅನ್ನೋದಾದ್ರೆ, ನಾನು ಈ ವಿಷಯದಲ್ಲಿ ಬೇರೆಯವ್ರಿಗಿಂತ ಡಿಫ್ರೆಂಟ್ ಇದ್ದೀನಪ್ಪ.
ಬೇರೆಯವ್ರಿಗಿಂತ ಡಿಫ್ರೆಂಟ್ ಅಂತ ನಾನೇನು ಯೋಚನೆ ಮಾಡಲ್ಲ. ಅಂದ್ರೆ ಈಗ ಐಡಲ್ ಆಗಿದ್ರೆ ಮೈಂಡು ಒಂದೇ ಒಂದೇ ಬಗ್ಗೆ ಯೋಚನೆ ಮಾಡ್ತಿದ್ರೆ ಹೊಸದೇನು ಹೊಳಿಯಲ್ಲ. ನೀ ಆಗ್ಲೇ ಹೇಳಿದ್ರಿ ಎಲ್ಲದಕ್ಕೂ ಉಲ್ಟಾ ಉಲ್ಟಾ ಏನೋ ಹೇಳ್ತಿರ್ತಾರೆ ಅಂತ. ಆ ಉಲ್ಟಾ ಹೇಳೋ ಫೋರ್ಸ್ ಅಲ್ಲಿ ಆ ಕಡೆಯಿಂದ ಇನ್ನೊಂದೇನೋ ಉತ್ತರ ಬರುತ್ತೆ, ಅದಕ್ಕೆ ನಮ್ದು ಇನ್ನೊಂದೇನೋ ಉತ್ತರ ಉಟ್ಕೊಳ್ಳುತ್ತೆ, ಅಲ್ಲೇನೋ ಹೊಸದು ಉಟ್ಕೊಳ್ಳುತ್ತೆ. ಹಂಗಾಗಿ ಅದು ಉಲ್ಟ, ಅದೊಂದು ಡಿಫ್ರೆಂಟು. ಮೊಂಡು ವಾದ ಮಾಡ್ತೀನಿ, ಅದೊಂದು ಡಿಫ್ರೆಂಟು. ಆ ಮೊಂಡು ವಾದದಲ್ಲಿ ತುಂಬಾ ಗೆಲ್ ಗೆದ್ದಿದ್ದೀನಿ, ಗೆಲ್ತೀನಿ, ಅದೊಂದು ಡಿಫ್ರೆಂಟು.
ಅದು
ಏನೋ ಏನೋ ಮಾತಾಡಕ್ ಹೋಗಿ ಇನ್ನೇನೋ ಆಗಿ ಇನ್ನೊಂದೇನೋ ಆಯಾಮ ಪಡ್ಕೊಳ್ಳುತ್ತೆ ಅಷ್ಟೇ. ಅದು
ವಿಜಯ್ ಸರ್ ವೀಕ್ನೆಸ್ ಏನು, ಸ್ಟ್ರೆಂತ್ ಏನು?
ವೀಕ್ನೆಸ್ ಏನು ಅಂತ ನನಗೂ ಗೊತ್ತಿಲ್ಲ, ಹುಡುಕ್ತಿದ್ದೀನಿ. ಸ್ಟ್ರೆಂತ್ ಏನು ಅಂತಾನೂ ಗೊತ್ತಿಲ್ಲ, ಅದನ್ನು ಹುಡುಕ್ತಿದ್ದೀನಿ. ಎರಡರ ಹುಡುಕಾಟದಲ್ಲಿ ಇರೋದೇ ಈ ವಿಜಿ ಈಗ.
ಸುಸ್ತಾಗಲ್ವಾ ಸರ್? ಅಂದ್ರೆ ಬೆಳಗ್ಗೆಯಿಂದ ಕಂಟಿನ್ಯೂಸ್ ಆಗಿ ರೆಕಾರ್ಡಿಂಗು, ಶೂಟ್, ಅವ್ರೇನೋ ಮಿಸ್ ಮಾಡ್ತಾರೆ ಆ ಟೈಮಲ್ಲಿ.
ಅದೇನಾಗುತ್ತೆ, ಹುಡುಗರು ರಿಹರ್ಸಲ್ ಟೈಮಲ್ಲಿ ನಮ್ಗೆ ಸುಸ್ತಂತಾಗಲ್ಲ. ಮಾಡಿದ್ನೇ ಮಾಡಿ ಮಾಡಿ ಒಂದೊಂದ್ಸಲ ಬೋರ್ ಅನ್ಸುತ್ತೆ. ಅಂದ್ರೆ ಮಾಡಿದ್ನೇ ನೋಡಿ ನಾವು ನೋಡಿ ನೋಡಿ ಆ ಪಂಚ್ಗಳು ವರ್ಕ್ ಆಗ್ತಿದ್ಯಾ ಇಲ್ವಾ ಅಂತ ಅನಲೈಸ್ ಮಾಡೋಕ್ಕಾಗಲ್ಲ ಅಷ್ಟೇ. ಅದು ಬಿಟ್ರೆ ಸುಸ್ತಂತೇನಿಲ್ಲ. ಯಾಕಂದ್ರೆ ಅದನ್ನ ಮಜವಾಗಿ ಎಂಜಾಯ್ ಮಾಡ್ಕೊಂಡ್ ಮಾಡ್ತಿರ್ತೀವಿ, ಅವರು ಎಂಜಾಯ್ ಮಾಡ್ಕೊಂಡ್ ಮಾಡ್ ಪಾಪ ಅವ್ರಿಗೆ ಸುಸ್ತಾಗ್ತಿರುತ್ತೆ. ನಾವು ಕೂತ್ಕೊಂಡಾದ್ರೂ ಹಿಂಗ್ ಮಾಡು ಹಂಗ್ ಮಾಡೋ ಅಂತ ಕಿರ್ಚಾಡ್ತಿರ್ತೀವಿ. ಅವ್ರು ಹೇಳಿದ ಡೈಲಾಗ್ನೇ ಅಷ್ಟೇ ಎನರ್ಜಿ ಹಾಕಿ ಒಂದ್ ಹತ್ತು ಸರಿ ಹದಿನೈದು ಸರಿ ಇಪ್ಪತ್ತು ಸರಿ ಮಾಡಿದಾಗ ಅವ್ರಿಗೆ ಸುಸ್ತಾಗ್ತಿರುತ್ತೆ. ಆ ಸರಿ ಅದೊಂದು ಬ್ರೇಕ್ ಅಂತ ತಗೊಂಡಾಗ ಒಂದ್ ಸ್ವಲ್ಪ ರಿಲ್ಯಾಕ್ಸ್ ಆಗೋದು, ಅಲ್ಲೇ ಇನ್ನೊಂದೇನೋ ಒಂದು ತಮಾಷೆ ಮಾಡೋದು, ನಗ್ತಾ ನಗ್ತಾ ಇದ್ದಾಗ ಅದು ಸುಸ್ತು ಕಾಣಲ್ಲ. ಸೊ ಮಾಡೋದೆಲ್ಲ ಕಾಮಿಡಿ ಸ್ಕಿಟ್ ಆಗಿರೋದ್ರಿಂದ ಸುಸ್ತು ಕಾಣೋದಿಲ್ಲ ನಮ್ಗೆ.
ಕಂಟೆಸ್ಟೆಂಟ್ಗಳು ತಪ್ಪು ಮಾಡಿದಾಗ ವಿಜಯ್ ಸರ್ ಸುಪ್ರಭಾತ ಮಾತಾಡ್ತಾರೆ ಅಂತ
ಸುಪ್ರಭಾತ ಅಂತ ಏನಿಲ್ಲ,
ಯಾವ್ಯಾವ ವರ್ಡ್ಸ್ ಬೈತೀರಾ?
ತೀರಾ ಪರ್ಸನಲ್ ಆಗೆಲ್ಲ ಬೈಯಲ್ಲ, ಕ್ಯಾಶುಯಲ್ ಆಗಿ ಹುಡುಗರು ಫ್ರೆಂಡ್ಸ್ ಜೊತೆ ಹೆಂಗ್ ಬೈತಾರೋ ಅದೇ ಪದಗಳನ್ನೇ ಬೈತೀವಿ ಅಷ್ಟೇ.
ಇಷ್ಟು ಸೀಸನ್ ಮಾಡಿದಿರಲ್ಲ ಸರ್, ಇಷ್ಟು ಸೀಸನ್ ಅಲ್ಲಿ ಹೈಯೆಸ್ಟ್ ಬೈಸ್ಕೊಂಡಿರೋ ಕಣ್ ಯಾರು ಯಾರು ತುಂಬಾ ಬೈಸ್ಕೊಂಡಿದಾರೆ ಸ್ಕಿಟ್ ಮಾಡ್ಬೇಕಾರೆ?
ಸ್ಕಿಟ್ ಮಾಡ್ಬೇಕಾದ್ರೆ ತುಂಬಾ ಬೈಸ್ಕೊಂಡಿದ್ದಾರೆ. ಚಿದು ಅಂತಿದ್ದ, ಚಿ- ಚಿದಂಬರ ಅಂತಿದ್ದಾನೆ, ಅವನ್ ಬೈಸ್ಕೊತಿದ್ದ, ಮನೋಹರ ಬೈಸ್ಕೊತಿದ್ದ, ಸೂರಜ್ ಬೈಸ್ಕೊತಿದ್ದ. ಆ ಸ್ಪಾಟ್ಗೆ ಬೈತೀವಿ ಅಷ್ಟೇ ಬಿಟ್ರೆ ಅದು ನೆಕ್ಸ್ಟ್ ಕ್ಯಾರಿ ಓವರ್ ಮಾಡಲ್ಲ. ಆ ಆ ಟೈಮ್ಗೆ ಬೈಯೋದು ಅಂದ್ರೆ ಅದೇನು ದುಶ್ಮನ ಶತ್ರು ತರ ಬೈಯೋದಲ್ಲ, ನನ್ನ ಮಕ್ಕಳ ಮಾರ್ ಸಾಯ್ರಿ ಅನ್ನೋದು ಒಂದು ಪದ ಹೇಳ್ಬಿಟ್ಟು ಅಲ್ಲಿಗೆ ಮುಗ್ಸೋದಷ್ಟೇ.
ಸರ್, ಇಷ್ಟು ವರ್ಷ ನಿಮ್ ಜರ್ನಿ ಇದೆ, ನಿಮ್ಮ ಫೇವ್ರೆಟ್ ಸ್ಕ್ರಿಪ್ಟ್ ಯಾವುದು? ತುಂಬಾ ಅದರಲ್ಲಿ ಒಂದು ಬರುವಂತ ಡೈಲಾಗ್ ಯಾವುದು?
ಫೇವ್ರೆಟ್ ಸ್ಕ್ರಿಪ್ಟ್ ಅಂತಿಲ್ಲ, ತುಂಬಾ ಸ್ಕ್ರಿಪ್ಟ್ಗಳಿದೆ. ಅಂದ್ರೆ ನಾನು ಮಾಡಿಸಿದಷ್ಟೇ ಅಲ್ಲ, ನಮ್ಮ ಕೋ ಮೆಂಟ್ರುಗಳು ಮಾಡಿರೋ, ಗಣಪ ಮಾಡಿರೋದಾಗಿರ್ಬೋದು, ಪ್ರಭು ಮಾಡಿರೋದಾಗಿರ್ಬೋದು, ಈ ಡ್ರಾಮಾ ಜೂನಿಯರ್ಸ್ ಅಲ್ಲಿ ಬಡಿಗರ್ ಮಂಜುನಾಥ್ ಬಡಿಗರ್ ಸರ್ ಮಾಡಿರೋದಾಗಿರ್ಬೋದು. ಅದು ಸ್ಟೇಜ್ ಮೇಲೆ ಯಾವ್ದು ಗಟ್ಸುತ್ತೋ ಆ ಟೈಮಲ್ಲಿ ಯಾವ್ದು ನೋಡಿದಾಗ ಒಂದು ಏನೋ ಕನೆಕ್ಷನ್ ಆಗುತ್ತಲ್ಲ, ಆ ಸ್ಕ್ರಿಪ್ಟ್ಗಳೆಲ್ಲ ಫೇವ್ರೇಟ್ ಆಗಿದೆ. ಒಂದೊಂದು ನಾವು ರಿಹರ್ಸಲ್ ಮಾಡೋದು ಇದು ವರ್ಕ್ ಆಗಲ್ಲ ಗುರು, ಯಾಕೆ ಈ ಸ್ಕ್ರಿಪ್ಟ್ ಕೊಟ್ಟವ್ರು ನನಗೆ ಅಂತ ಬೈಕೊಳ್ತಾ ಇರ್ತೀವಿ. ಆನ್ ಸ್ಟೇಜ್ ಆಗೋದಾಗ ಅದು ಇನ್ನೊಂದು ಏನೋ ಆಯಾಮ ಪಡ್ಕೊಂಡು ವರ್ಕ್ ಆಗ್ಬಿಡುತ್ತೆ. ಅಲ್ಲಿ ಸ್ಟೇಜ್ ಮೇಲೆ ಕರೆದು ಹೊಗಳ್ತಿರ್ತಾರೆ, ಹಾ ಹೋ ಏಯ್ ಸಖತ್ತ ಮಾಡಿದ ಕಣ ಮೆಂಟ್ರಿಂಗು ಹಂಗೆ ಹಿಂಗೆ ಅಂತ. ನಾವ್ ಇಲ್ಲಿ ಒಳಗಡೆ ನಿನ್ನೆ ರಾತ್ರಿ ಬರ್ಬೇಕಿತ್ತು ಗೊತ್ತಾಗಿರೋದು ನಿಮ್ಗೆ ಅಂತ ಒಳೊಳಗೆ ನಗ್ತಾ ಇರ್ತೀವಿ. ನಮ್ಗೆ ರಾತ್ರಿ ಎಲ್ಲ ಪಾಪ ಕಾಣ್ತಿರೋದು ನನ್ನ ಮಗನ್ ವರ್ಕ್ ಆಗ್ತಿಲ್ವಲ್ಲ ಸ್ಕಿಟ್ ಇದು ಅಂತ. ಬಟ್ ಸ್ಟೇಜ್ಗೆ ಹೋದಾಗ ವರ್ಕ್ ಆಗ್ಬಿಡುತ್ತೆ. ಇನ್ನೊಂದು ಕೆಲವು ಹೆಂಗೆ ಅಂದ್ರೆ, ಬ್ಲಾಸ್ಟ್ ಗುರು ಈ ಸ್ಕಿಟ್ಟು ನಾಳೆ ಸಖತ್ತಾಗಿ ಹೊಗಳ್ತಾರೆ ಈ ಸ್ಕಿಟ್ಗೆ ಅಂತ, ಕರೆಕ್ಟಾಗಿ ಆ ಸ್ಕಿಟ್ಟೇ ಫ್ಲಾಪ್ ಆಗಿರುತ್ತೆ.
ಅದೇ
ಅದೇನು ಹಣೆ ಬರೋದು, ಯಾವ್ದಕ್ ಮೇಲೆ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇಟ್ಟಿರ್ವೋ ಅದು ಹೊಡ್ಸ್ಕೊಂಡು ಹೋಗ್ಬಿಡುತ್ತೆ.
ಆ ಟೈಮಲ್ಲಿ ಯಾರಿಗೂ ಬೈದಿಲ್ವಾ?
ಇಲ್ಲ, ಕಲ್ಸೋರ್ಗು ಅದು ನಮ್ ಕೈಲಿರುತ್ತೆ. ಕಲ್ ಅವರೆಲ್ಲ ಕಲ್ತು ಅದನ್ನ ಸ್ಟೇಜ್ ಮೇಲೆ ಬಿಟ್ಟ ಮೇಲೆ ಅದು ಅವ್ರ ವಸ್ತು. ಹೊಗಳಿಕೆ ತೆಗಳಿಕೆ ಎರಡು ಅವ್ರಿಗೆ ಬಿಟ್ಟಿದ್ದು. ನಮ್ಮನ್ ಕರೀತಾರೆ, ಹೊಗಳ್ತಾರೆ, ನಾವ್ ಅದನ್ನ ಹೊಗಳಿಕೆನ ಜಾಸ್ತಿ ಮಾಡ್ಕೊಂಡ್ರೆ ಅಂದ್ರೆ ಅದು ಹೊಗಳ ನಮ್ಗೆ ಕರೆದಾಗೆಲ್ಲ ನಮ್ಗೆ ಇನ್ನಷ್ಟು ಪ್ರೆಷರ್ ಜಾಸ್ತಿ ಆಗುತ್ತೆ. ಈ ವಾರ ಸ್ಟೇಜ್ ಕರೆದಾರೆ, ಮುಂದಿನ ವಾರ ಈಗ ಮತ್ತೆ ಡಲ್ ಆದ್ರೆ ಏನ್ ಮಾಡಿಸ್ತಾ ಇದೆ ಅಂತ ಕ್ವಶನ್ ಬರುತ್ತೆ, ಯಾಕೆ ಸ್ಟೇಜ್ ಕರೀತಾರೆ ಅನ್ನೋದು ಬರುತ್ತೆ. ಹತ್ ಸಲ ಸ್ಟೇಜ್ ಕರೆದಾಗ ಇದು ಈ ವಾರ ಆಯ್ತು, ಈಗ ಮುಂದಿನ ವಾರ ಯಾವ್ದು ಹೊಸದ್ ಹುಡ್ಕೋದಪ್ಪ, ಇನ್ ಹೆಂಗ್ ಬೆಸ್ಟ್ ಕೊಡೋದಪ್ಪ ಅಂತ ತಲೆನೋವು ಬರ್ತಿರುತ್ತೆ.
ಮಿಮಿಕ್ರಿ ಮಾಡ್ತೀರಾ ಅಂಡ್ ಇಮಿಟೇಟ್ ಮಾಡ್ತೀರಾ ಅಂತ, ಅದ್ರಲ್ಲೂ ತುಕಾಲಿ ಸಂತೋಷ್ ಅವ್ರನ್ನ ತುಂಬಾ ಚೆನ್ನಾಗಿ ಇಮಿಟೇಟ್ ಮಾಡ್ತೀರಾ ಅಂತ ಒಂದ್ ಝಲಕ್.
ಇಮಿಟೇಷನ್ ಅಂದ್ರೆ ಸಿ ಎಲ್ಲಾರ್ದು ಸುಮ್ಮನೆ ಆ ಟೈಮಲ್ಲಿ ಯಾವ್ದೋ ಒಂದು ಟೋನ್ ಹಿಡಿದಿರ್ತೀನಿ ಅಷ್ಟೇ. ಪಕ್ಕಾ ಇಮಿಟೇಟ್ ಅಂತ ದೇವರನ್ನ ನಾನು ಮಾಡಲ್ಲ.
ಇಲ್ಲ,
ತುಕಾಲಿ ಸಂತು ಆದ್ರೆ ಅಂದ್ರೆ ಈಗ ಈಗ್ಲೂ ಫೋನಲ್ಲಿ ಟಚ್ ಯಾವಾಗ ಒಂದು ಮೆಸೇಜ್ ಮೆಸೇಜ್ ಮಾಡ್ತಿರ್ತಾನೆ. ಈಗ್ಲೂ ಅವ್ನು ಹೇಳೋದು, ಅಣ್ಣ ಹೆಂಗಿದ್ರೆ ಅಣ್ಣ ಅಂತಾನೆ ಫಸ್ಟು. ಹೇಳಪ್ಪ ಏನ್ ವಿಷಯ ಅಂದಿದೆ. ಅಣ್ಣ ನಿನ್ನ ಹೆಸರಲ್ಲಿ ಒಂದ್ ನೂರೈವತ್ತು ಜನಕ್ಕೆ ಊಟ ಹಾಕ್ಸ್ತಾ ಇದೀನಣ್ಣ, ಒಂದ್ ನೂರ್ ಜನಕ್ಕೆ ಎಣ್ಣೆ ಪಾರ್ಟಿ ಕೊಡ್ಸಿದೀನಣ್ಣ ಅಂತ ಹಿಂಗೆ ಬರೀ ಬಿಲ್ಡಪ್ ಅಲ್ಲಿ. ಅಂದ್ರೆ ಅವ್ನು ಹೆಂಗೆ ಅಂದ್ರೆ ಏನೂ ಮಾಡಿರಲ್ಲ, ಇಡೀ ಊರಿಗೆ ಊಟ ಹಾಕ್ಸಿ ಇದು ಮಾಡಿದೀನಿ ನಿನ್ನ ಹೆಸರಲ್ಲಿ ಅಂತ ಇನ್ನೊಬ್ರು ತಲೆ ಮೇಲೆ ಗೂಬೆ ಕೂರಿಸ್ಕೊಂಡೇ ಇರ್ತಾನೆ. ಸೊ ಅದು ಅವನದು ಅಂದ್ರೆ ಅದೊಂದು ಫನ್ನಾಗಿ ಅವನು ಮಾಡೋದು. ನಮಗ್ ಕಾಲು ಎಳಿಬೇಕು, ನಮಗ್ ತಮಾಷೆ ಮಾಡ್ಬೇಕು ಅಂತ ಹಂಗ್ ಮಾಡ್ತಿರ್ತಾನೆ. ಅದು ಅವನದೊಂದು ಮಿಮಿಕ್ರಿ ಅಂತ ರೇಗಿಸ್ಕೊತಾನೆ ಇರ್ತೀವಿ ಯಾವಾಗ್ಲೂ. ಅವ್ನು ಎಲ್ಲೋದ್ರು ಅದನ್ನು ರಾಜ ರಾಜ ರವಿ ವರ್ಮ ಅಂತಿರ್ತಾನೆ. ಸೊ ಅದನ್ನ ಇವಾಗ ಬರಲ್ಲ, ಅದು ಅವನಿದ್ದಾಗ ಅದೇನೋ ಆ ಸ್ಪಾಟಿಗೆ ಬರುತ್ತೆ ಅಷ್ಟೇ, ನಮ್ಗೆ ಮಿಮಿಕ್ರಿ ದೇವರೇ ಬರಲ್ಲ ಅಷ್ಟೇ.
ಯಾವ್ದಾರು ಒಂದು ನಿಮ್ ಸ್ಟೈಲಲ್ಲಿ ಒಂದು ಡೈಲಾಗ್ ಹೇಳೋದಾದ್ರೆ,
ನನ್ನ ಸ್ಟೈಲಲ್ಲಿ ಒಂದು ಡೈಲಾಗ,
ಹಾ, ಲೈಕ್ ಈಗ ಮಹಾಭಾರತ ಆ ತರದ್ ಯಾವ್ದಾದ್ರು ನಿಮ್ ಫೇವ್ರೆಟ್ ಈಗ ನೋಡಿರ್ತೀರಾ ಡ್ರಾಮಾಗಳಲ್ಲಿ, ಡ್ರಾಮಾ ಜೂನಿಯರ್ಸ್ ಅಲ್ಲಿ ಎಷ್ಟೋ ನೀವು ಮಾಡಿರ್ತೀರ.
ಅಯ್ಯೋ ಹೌದು, ಅದನ್ನ ಹೇಳಿದೆ ನಾನು.
ಹಾ ಹಾ
ಪೌರಾಣಿಕ ನಾಟಕಗಳನ್ನ ಇದೆಲ್ಲ ದೇವರನ್ನೇ ಟ್ರೈಯೇ ಮಾಡಲ್ಲ.
ಹಾ
ಅದಕ್ಕೆ ಅಂತಾನೆ ನನಗೆ ಬಂದ್ರು ನನ್ನ ಜಾನರ್ ಅಲ್ಲ ಸರ್, ನಾನು ಬಿಟ್ಬಿಟ್ಟಿದ್ದು, ನಾನು ಕಾಲಿಗೆ ಬೀಳ್ತೀನಿ ಅಂತಾನೆ.
ಕಾಮಿಡಿ.
ನಂದು ಏನಿದ್ರು ಬರೀ ಕಾಮಿಡಿನೇ. ಕಾಮಿಡಿ ಏನಾದ್ರು ಕೊಟ್ಕೊಳ್ಳಿ, ಏನೋ ಟ್ರೈ ಮಾಡ್ತೀವಿ. ಯಾಕಂದ್ರೆ ಅದಕ್ಕೊಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಅಂತಿರಲ್ಲ, ಬೌಂಡ್ರಿಗಳಿಲ್ಲ. ಈಗ ಪೌರಾಣಿಕ ನಾಟಕಗಳಾದ್ರೆ ಅದು ಲಿಖಿತ ಇಷ್ಟೇ, ಇವ್ರು ಇಷ್ಟು ಮಾಡಿದ್ದಾರೆ ಅಂತ ಅದ್ರಲ್ಲಿ ಅಷ್ಟನ್ನೇ ನಾನು ತೋರ್ಸಕ್ಕಾಗತ್ತೆ. ಆಮೇಲೆ ಅವ್ರ ಬಾಡಿ ಪೋಸ್ಚರ್ ಹೆಂಗ್ ನಿಂತ್ಕೋಬೇಕು ಇದು ಅಂತ ಅದನ್ನ ಮಾಡಿ ಆ ಬರ್ದಿರೋದನ್ನ ಅನುಭವಿಸಿ ಥಿಯೇಟ್ರಲ್ಲಿ ಏನ್ ಕಲಿಸ್ತಾರೋ ಅದನ್ನ ನೋಡಿ ಅದರಿಂದ ಕಲ್ತಿರ್ತಾರೆ. ಸೊ ಅವ್ರಿಗೆ ಹಿಂಗ್ ಮಾಡಿದ್ರೆ ಸೂಟ್ ಆಗುತ್ತೆ ಅಂತೆಲ್ಲ ಗೊತ್ತಿರುತ್ತೆ. ನಾನು ಅದು ಕಲಿದೇ ಇರೋದ್ರಿಂದ ಅದು ಅಪಹಾಸ್ಯ ಆಗೋದು ಬೇಡ ಅಂತ ನಾನು ಅದನ್ನ ಟ್ರೈ ಮಾಡಕ್ ಹೋಗಲ್ಲ. ಸ್ಟೇಜ್ ಮೇಲೂ ಅಷ್ಟೇನೆ, ಒಂದೊಂದ್ಸ ಅಂತಾರೆ, ಈ ಸಾಯಿ ನೀನ್ ಸಲ ಮಾಡ್ಬಿಡ ಅಂತಾರೆ. ಬೇಡ ಸರ್, ಇನ್ನೊಂದ್ ಎರಡು ಸ್ಕಿಟ್ ಕಾಮಿಡಿ ಕೊಟ್ಬಿಡಿ ಬೇಕಾದ್ರೆ, ಹೆಂಗೋ ಸತ್ನ ಎದ್ನೋ ಬಿದ್ದೋ ಸಾಯ್ತೀನಿ, ಇದು ಮಾತ್ರ ನನ್ಗೆ ಮುಟ್ಟಲ್ಲ ಅಂತ.
ಸೆಟ್ ವರ್ಕ್ಸ್ ಎಲ್ಲ ಹೆಂಗ್ ಮಾಡಿಸ್ತೀರಾ? ಅಂದ್ರೆ ನಿಮ್ಗೆ ಹಿಂಗೆ ಬೇಕು ಆ ಸೆಟ್ ವರ್ಕ್. ನನ್ ಜಸ್ಟ್ ಆಕ್ಟಿಂಗ್ ಮಾತ್ರ ನೋಡ್ತಿರಲ್ಲ, ನಾವು ಆ ಹಿಂದೆ ಪ್ರಾಪರ್ಟಿನೂ ನೋಡ್ತಾ ಇರ್ತೀವಿ. ಅಷ್ಟು ನೀಟಾಗಿ ರಿಯಲ್ ಆಗೇ ಇದೆ ಅನ್ನೋ ತರ.
ನಮಗೆ ನಿರ್ದೇಶಕರು ಏನಂದ್ರೆ ಸ್ಕ್ರಿಪ್ಟ್ ಏನ್ ಕೊಡ್ತಾರೆ, ಒಂದು ಒಂದು ಈ ರೀತಿ ಬೇಕು ಅಂತೆಲ್ಲ ಹೇಳ್ತಾರಲ್ಲ, ನಮ್ಮ ಶರಣೆ ಆಗ್ಲಿ, ಈ ಅನಿಲ್, ಈಗಿರೋ ಅನಿಲ್ ಅವರಾಗ್ಲಿ, ಸ್ವಾಮಿ ಅವರಾಗ್ಲಿ, ಇವ್ರೇನಂತಾರೆ ಈ ಸ್ಕಿಟ್ ಮಾಡಿಸ್ಬೇಕಾದ್ರೆ ಅದ್ರ ಥೀಮ್ ಕೊಡ್ತಾರೆ. ಅದ್ರ ರೈಟ್ರಿಗೂ ನಾವು ಕೂತ್ಕೊಂಡು ಮಾತಾಡಿದಾಗ ಸೊ ಹಿಂಗೆ ಒಂದ್ ಮನೆ ಅಂತ ಬಂದಾಗ ಸಿಂಪಲ್ ಆಗಿ ಒಂದ್ ಬಾಗ್ಲು ಒಂದ್ ವಾಲು ಈ ತರದ್ ಇಡ್ಸಿ ಮಾಡಿಸ್ತೀವಿ. ಈ ಪೌರಾಣಿಕಗಳಿಗೆಲ್ಲ ಬಂದಾಗ ಅದು ಎತ್ತಿದ ಕೈ ಮಂಜುನಾಥ್ ಬಡಿಗರವರು, ಅದಾದ್ಮೇಲೆ ಗಣಪ ಅವರು, ಅಂದ್ರೆ ಆ ಸೀನ್ ಹೆಂಗಿರ್ಬೋದು ಅಂತ ಅವ್ರು ಇಮ್ಯಾಜಿನ್ ಮಾಡ್ಕೊಂಡು ಅದೇನ್ ಬರ್ದಿರ್ತಾರಲ್ಲ ಫಸ್ಟ್, ರಾಮಾಯಣ ಆಗ್ಲಿ ಮಹಾಭಾರತ ಆಗ್ಲಿ ಏನ್ ಬರ್ದಿದ್ದಾರೆ, ಅವ್ರೊಂದು ಕಲ್ಪನೆಯಲ್ಲಿ ಏನೋ ಬರ್ದ ಅದ್ ನಡೆದಿರೋದನ್ನ ಕಲ್ಪನೆಯಲ್ಲಿ ಬರ್ದಿರ್ತಾರೆ. ಅದನ್ನ ಓದಿದಾಗ ನಮ್ ತಲೆಗೆ ಏನ್ ಕಲ್ಪನೆ ಬರುತ್ತೆ, ಕಣ್ಣು ಮುಚ್ಚಿದಾಗ ನಮ್ಗೆ ಆ ರೀಕ್ರಿಯೇಷನ್ ಆಗುತ್ತಲ್ಲ, ಅದ್ರಲ್ಲಿ ಎಷ್ಟು ಸಾಧ್ಯ ನಮ್ಮ ಸ್ಟೇಜ್ ಮೇಲೆ ತರೋದಕ್ಕೆ ಅದನ್ನ ಅವ್ರು ಹೇಳಿದಾಗ ನಮ್ಮ ಆರ್ಟ್ ಟೀಮ್ ಅದನ್ನ ವರ್ಕ್ ಮಾಡಿ ಸ್ಟೇಜ್ ಮೇಲೆ ಹಾಕಿ ಕೊಡ್ತಾರೆ.
ಈ ಮೆಂಟ್ರಿಂಗ್ ಟೈಮ್ ಅಲ್ಲಿ ತುಂಬಾ ನಿಮಗೆ ಕ್ವಾಟ್ಲೆ ಕೊಟ್ಟಿರೋದು ಯಾರು?
ಎಲ್ಲಾರು ಇದ್ದಾರೆ ಮೇಡಮ್. ಅಂದ್ರೆ ಒಬ್ಬೊಬ್ರದ್ದು ಒಂದೊಂದು ನಾಟಕಗಳಿರುತ್ತೆ ಆ ಟೈಮಲ್ಲಿ. ಈಗ ನನ್ನ ಮಕ್ಕಳಿಂದ ಎಸ್ಕೇಪ್ ಆದ್ರೆ ಸಾಕು ಅನ್ನೋ ತರ ಒಬ್ಬೊಬ್ರು. ಈಗ ಸೂರಜ್ ಅವ್ನು ಹೆಂಗೆ ಅಂದ್ರೆ ಆ ರಿಹರ್ಸಲ್ ಮಾಡ್ಬೇಕಾ ಎನರ್ಜಿ ಹಾಕಲ್ಲ, ಆ, ಅದೆಲ್ಲ ಹಿಂಗ ಓಕೆ ಮಾಡ್ಬಿಡ್ತೀನಿ ಹಿಂಗೆ ಹಿಂಗೆ ನಿಂತ್ಕೊಂಡು ಎಲ್ಲ ಹೇಳ್ತಿರ್ತಾನೆ, ಆ ಓಡಾಡ್ಕೊಂಡು ಹೇಳ್ತೀನಿ ನಂಗೆ, ಲೇ ನಾನ್ ನೀನ್ ಏನ್ ಮಾಡ್ತೀನಿ ಅಂತ ಕಾಣ್ಬೇಕು ಕಣೋ, ಮಾ ನೀ ತಲೆ ಕೆಡ್ಸ್ಕೊಬಿಡಿ ಅಣ್ಣ, ಸ್ಟೇಜ್ ಮೇಲೆ ಎಲ್ಲ ಮಾಡ್ತೀನಿ ಆಯ್ತಾ ಅಂತಾನೆ. ಅದೊಂಥರ ಇರಿಟೇಟ್ ಆಗ್ತಿರುತ್ತೆ, ಲೇ ಮುಚ್ಕೊಂಡ್ ಮಾಡು, ಅದ್ ಏನ್ ಮಾಡ್ತಿ ಕಾಣ್ಬೇಕು ನಮ್ಗೆ ಅಂತ. ಒಬ್ಬೊಬ್ರದ್ದು ಒಂದೊಂದು. ಅಂದ್ರೆ ಪಾಪ ಅವ್ರು ಬೆಳಗಿಂದ ಮಾಡಿ ಮಾಡಿ ಸುಸ್ತಾಗಿರ್ತಾರೆ. ಸೊ ಆ ಗ್ಯಾಪಲ್ಲಿ ಒಂದು ರೆಸ್ಟ್ ತಗೊಳ್ಳೋಣ ಹಂಗೆ ಹಿಂಗೆ ಅಂತ. ಈಗ ನಯನ ಬಂದ್ರೆ ಅವಳೊಂಥರ ರಾಕ್ಷಸಿ, ರಿಹರ್ಸಲ್ ಅಲ್ಲೂ ಅಷ್ಟೇ ಎನರ್ಜಿ ಹಾಕಿರ್ತಾಳೆ, ಸ್ಟೇಜ್ ಮೇಲೆ ಹೋದ್ರೆ ಅದಕ್ಕಿಂತ ಜಾಸ್ತಿ ಹಾಕ್ತಾಳೆ. ವಾಣಿ, ಆ ವಾಣಿ ಹೆಂಗೆ ಅಂದ್ರೆ ಸೈಲೆಂಟ್ ಪಂಚ್ಗಳದ ಅವಳದೀಗ, ಅಂದ್ರೆ ಅವಳದೇ ಒಂದು ಸಪ್ರೇಟ್ ಒಂದು ಸಪ್ರೇಟ್ ಒಂದು ಪಂಚ್ ಎತ್ತಿಟ್ಟು ಹೇಳ್ತಿರೋ ತರ ಇರುತ್ತೆ. ಆನ್ ಸ್ಟೇಜ್ ಇಂಪ್ರೂವೈಸ್ ಮಾಡಿ ಹೇಳ್ತಿರ್ತಾರೆ ಒಂದೊಂದ್ಸಲ. ಈ ಗಿಲ್ಲಿ ಆಗ್ಬೋದು, ಸೂರಜ್ ಆಗ್ಬೋದು, ಹಿತೇಶ್ ಆಗ್ಬೋದು, ಇವರೆಲ್ಲ ಹೆಂಗೆ, ರಾಕೇಶ್ ಆಗ್ಬೋದು, ದ- ಪ್ರವೀಣ ಆಗ್ಬೋದು, ಇವರೆಲ್ಲ ಹೆಂಗೆ ಅಂದ್ರೆ ರಿಹರ್ಸಲ್ ಅಂದ್ರೆ ನಡೆದಿರುತ್ತೆ, ಸ್ಕ್ರಿಪ್ಟ್ ರಿಹರ್ಸಲ್ ಆಗಿರುತ್ತೆ, ಇಷ್ಟೇ ಡೈಲಾಗ್ ಇರುತ್ತೆ. ಆನ್ ಸ್ಪಾಟ್ ಅಲ್ಲಿ ಇನ್ನೊಂದೇನೋ ಆ ಟೈಮಿಗೆ ಬಂತು ಅಂದ್ರೆ ಅದನ್ನ ಮತ್ತೆ ಹೇಳಿ ಅದನ್ನ ಇನ್ನೂ ಎನ್ಹಾನ್ಸ್ ಮಾಡ್ತಾರೆ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಸಂಚಿಕೆಯನ್ನ ನಾವ್ ಬರೀ ತೆರೆ ಮುಂದೆ ಅಷ್ಟೇ ನೋಡಿ ನಗ್ತಾ ಇರ್ತೀವಿ, ಮನರಂಜನೆ ತಗೊಂತಾ ಇರ್ತೀವಿ. ತೆರೆ ಹಿಂದೆ ಇವರೆಲ್ಲ ಎಷ್ಟೆಲ್ಲ ನಮ್ಮನ್ನ ರಂಜಿಸೋಕೆ ಎಷ್ಟೆಲ್ಲ ಕೆಲಸ ಮಾಡ್ತಾರೆ, ಎಷ್ಟೆಲ್ಲ ಅವ್ರನ್ನ ಅವ್ರು ತೊಡಗಿಸ್ಕೊಂತಾರೆ ಅಂತ ಮುಂದಿನ ಸಂಚಿಕೆಯಲ್ಲಿ ಇಂಥದ್ದೇ ಮತ್ತೊಬ್ಬ ವ್ಯಕ್ತಿಯೊಂದಿಗೆ ನಿಮ್ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಸುಮ್ನೆ ನೋಡ್ಬೇಡಿ, ಜಸ್ಟ್ ಕ್ಲಿಕ್ ಮಾಡಿ itsmajjakannada.